Hi friends, welcome back to Happy Kannada Vlogs. ಎಲ್ಲರಿಗೂ ಶಿವರಾತ್ರಿ ಹಬ್ಬದ ಶುಭಾಶಯಗಳು. ಸೊ ಶಿವರಾತ್ರಿ ಹಬ್ಬದ ದಿನ ಒಂದು ಮೂರು ರೆಸಿಪಿನ ಮಾಡಿದ್ದೆ, ಏನೇನು ಅಂತ ಫಟಾಫಟ್ ಅಂತ ನೋಡೋಣ ಬನ್ನಿ. ಮೊದಲಿಗೆ ಒಂದು ಮಿಕ್ಸರ್ ಜಾರಲ್ಲಿ ಬೆಳ್ಳುಳ್ಳಿ, ಶುಂಠಿ, ಕರಿಬೇವಿನ ಸೊಪ್ಪು, ಅದ್ರ ಜೊತೆಗೆ ಒಂದು ಹಸಿಮೆಣಸಿನಕಾಯಿ, ಸ್ವಲ್ಪ ಜೀರಿಗೆನ ಹಾಕಿ ಚೆನ್ನಾಗಿ ತರಿ ತರಿಯಾಗಿ ರುಬ್ಕೊಂಡಿದ್ದೆ. ಪ್ರತಿಯೊಬ್ರು ಮನೆಯಲ್ಲೂ ಕೂಡ ತುಂಬಾನೇ ವೆರೈಟಿ ಆದ ಅಡಿಗೆನ ಮಾಡ್ತೀರಾ. ಅದೇ ರೀತಿ ನಮ್ಮನೇಲೂ ಕೂಡ ಸಿಂಪಲ್ ಆಗಿ ಈ ಒಂದು ಮೂರು ರೆಸಿಪಿನ ಮಾಡ್ಕೊಂಡಿದ್ವಿ. ಏನೇನಂತ ನೋಡೋಣ ಬನ್ನಿ. ಮೊದಲಿಂದಾಗಿ ನಾನಿಲ್ಲಿ ಹುಸ್ಲಿನ ಮಾಡಿದ್ದೆ. ಹುಸ್ಲಿ ಸ್ವಲ್ಪ ಸ್ಪೆಷಲ್ ಆಗಿರ್ಲಿ ಅಂತ ಆ ಒಂದು ರುಬ್ಕೊಂಡಿದ್ದಂತಹ ಮಿಶ್ರಣನ ಮಾಡ್ಕೊಂಡಿದ್ದೆ. ನಿಜವಾಗ್ಲೂ ಟೇಸ್ಟ್ ಆಸಮ್ ಆಗಿತ್ತು. ಎಲ್ಲರೂ ಅನ್ಕೊಂತಿರ್ಬಹುದಲ್ವಾ, ಹಬ್ಬ ಆದ್ಮೇಲೆ ವಿಡಿಯೋನ ಅಪ್ಲೋಡ್ ಮಾಡ್ತಿದ್ದಾರೆ ಅಂತ. ಖಂಡಿತವಾಗ್ಲೂ ಹಬ್ಬ ದಿನ ಮಾಡಿರುವಂತಹ ರೆಸಿಪಿನ ನಾನು ಅಪ್ಲೋಡ್ ಮಾಡ್ತಿರೋದು. ಇಲ್ಲಿ ಒಂದ್ ಬಾಣ್ಲಿಗೆ 3 ಚಮಚ ಕೊಬ್ಬರಿ ಎಣ್ಣೆನ ಹಾಕೋತಿದ್ದೀನಿ. ಕೊಬ್ಬರಿ ಎಣ್ಣೆನ ಹಾಕಿದ ನಂತರ ರುಬ್ಬಿಟ್ಕೊಂಡಿದ್ದಂತಹ ಮಿಶ್ರಣನ ಹಾಕೋತಿದ್ದೀನಿ. ಸೊ ಇದನ್ನ ಹಾಕಿದಾಗ ಸ್ವಲ್ಪ ಲೋ ಫ್ಲೇಮ್ ಅಲ್ಲೇ ಇಡಿ, ಯಾಕಂದ್ರೆ ಇದು ತಳ ಹಿಡ್ದು ಒತ್ತಿದಾಗ ಟೇಸ್ಟ್ ತುಂಬಾನೇ ಚೆನ್ನಾಗ್ ಅನ್ಸಲ್ಲ. ಸೊ ಅದ ಕಾರಣದಿಂದಾಗಿ ಸ್ವಲ್ಪ ನಿಧಾನಕ್ಕೆ ಲೋ ಫ್ಲೇಮ್ ಅಲ್ಲೇ ಕುಕ್ ಮಾಡೋದು ಒಳ್ಳೇದು ಅಂತ ನನ್ನ ಅಭಿಪ್ರಾಯ. ಅದಾದ್ಮೇಲೆ ನಾನು 2 ಈರುಳ್ಳಿನ ಸಣ್ಣದಾಗಿ ಹೆಚ್ಚಿಟ್ಕೊಂಡಿದ್ದೆ. ಸಣ್ಣದಾಗಿ ಅಂದ್ರೆ ನೀವು ಉದ್ದಕ್ಕೂ ಹೆಚ್ಕೋಬಹುದು ಅಥವಾ ಚಿಕ್ಕ ಚಿಕ್ಕದಾಗೂ ಕೂಡ ಹಚ್ಕೋಬಹುದು, ಚೆನ್ನಾಗಾಗತ್ತೆ. ಸೊ ಅದನ್ನ ಏನ್ ಮಾಡ್ಬೇಕು ಅಂದ್ರೆ, ನೀವು ಚಿತ್ರಾನ್ನದ ಹುಳಿ ಎಲ್ಲ ಮಾಡ್ತೀರಾ ಅಲ್ವಾ, ಆ ತರ ಅದ್ರ ತರ ಸಾಫ್ಟ್ ಆಗೋ ತನಕ ಅದನ್ನ ಮೀಡಿಯಂ ಫ್ಲೇಮ್ ಅಲ್ಲಿ ಸ್ವಲ್ಪ ಬಾಡಿಸ್ಕೋಬೇಕು. ಅದಾದ ಮೇಲೆ ನೋಡ್ತಿರ್ಬೋದು ನೀವು, ಅದು ಗೋಲ್ಡನ್ ಬ್ರೌನ್ ಬರುತ್ತೆ ಮತ್ತೆ ಸ್ಮೆಲ್ ಕೂಡ ಅಷ್ಟೇ ಚೆನ್ನಾಗಿರುತ್ತೆ. ಉಸ್ಲಿ ತಿಂತಾ ಇದ್ರೆ ನೀವೇ ಮರ್ತೋಗ್ತೀರಾ, ಸಕ್ಕದಾಗಿರತ್ತೆ. ಒಂದ್ಸತಿ ಈ ತರ ಒಂದು ಮೆಥಡ್ ಅಲ್ಲಿ ಟ್ರೈ ಮಾಡಿ ನೋಡಿ. ಅದಾದ್ಮೇಲೆ ನಾನಿಲ್ಲಿ 1 ಚಮಚ ಆಗುವಷ್ಟು ಉಪ್ಪನ್ನ ಸೇರಿಸ್ಕೊಂಡೆ. ಉಪ್ಪು ನಿಮ್ಮ ರುಚಿಗೆ ಎಷ್ಟು ಬೇಕಷ್ಟು ಹಾಕೋಬಹುದು. ಮೆಣಸಿನಕಾಯಿ ಕೂಡ ಅಷ್ಟೇ, ಹಸಿರು ಮೆಣಸಿನಕಾಯಿನ. ಅದಾದ್ಮೇಲೆ ನಾನು ಬೇಯಿಸಿ ಎತ್ತಿಟ್ಟಿಟ್ಕೊಂಡಿದ್ದಂತಹ ಹುಸ್ಲಿ ಅಂತಂದ್ರೆ ಉಸ್ಲಿನ ನೆನೆ ಹಾಕಿ 1-2 ಅವರು ಅದಾದ್ಮೇಲೆ ಅದನ್ನ ಕುಕ್ಕರಲ್ಲಿ 2 ವಿಶಿಲ್ ಬೇಯಿಸಿ ಸೈಡಲ್ಲಿ ಎತ್ತಿಟ್ಕೊಂಡಿದ್ದೆ. ಅದನ್ನ ನೀರನ್ನ ಸಪ್ರೇಟ್ ಮಾಡಿಬಿಟ್ಟು ಬರೀ ಕಾಳನ್ನ ನಾನು ಒಗ್ಗರಣೆಯಲ್ಲಿ ಮಿಕ್ಸ್ ಮಾಡ್ಕೊಂತಾ ಇದ್ದೀನಿ. 1-2 ಸತಿ ನೀವು ಕ್ಲೀನಾಗಿ ಕೈ ಬಿಡದೆ ಕೈ ಆಡ್ಬಿಡ್ಬೇಕು, ಇಲ್ಲ ಅಂದ್ರೆ ಅದು ಒಂಥರ ಕೆಳಗಡೆ ಒತ್ತು ಒತ್ತಿದ ತರ ಆಗ್ಬಿಡತ್ತೆ. ಅದಾದ್ಮೇಲೆ ನಾನು ಕಾಯಿ ತುರಿನ ಹಾಕ್ತಾ ಇದ್ದೀನಿ. ಕಾಯಿ ನೀವು ಮನೇಲೆಲ್ಲ ಎಷ್ಟಾದ್ರೂ ಬಳಸ್ಕೋಬಹುದು. ಅದು ಚೆನ್ನಾಗಿರೋ ಕಾಯಿನ ಹಾಕಿದ್ರಂತೂ ಟೇಸ್ಟ್ ತುಂಬಾನೇ ಚೆನ್ನಾಗಿರತ್ತೆ. ನಮ್ ಕಡೆ ಎಲ್ಲ ಹಣ್ಗಾಯಿ ಅಂತ ಹೇಳಿ ಕರಿತೀವಿ, ಅದನ್ನ ಹಾಕಿದ್ರೆ ತುಂಬಾ ಚೆನ್ನಾಗಿರುತ್ತೆ ರುಚಿ. ಅದಾದ್ಮೇಲೆ ಒಂದ್ 2 ಸ್ಪೂನ್ ಆಗುವಷ್ಟು ನಿಂಬೆ ಹುಳಿ ರಸನ ತೆಗ್ದಿಟ್ಕೊಂಡಿದ್ದೆ, ಅದನ್ನು ಕೂಡ ಆಡ್ ಮಾಡ್ಕೊಂಡಿದ್ದೀನಿ.
ತಿನ್ನಕ್ಕಂತೂ ಸೂಪರ್ ಆಗಿರುತ್ತೆ ಫ್ರೆಂಡ್ಸ್. ಅದಾದ್ಮೇಲೆ ಸೆಕೆಂಡ್ ರೆಸಿಪಿ, ಇದು ಬಂದ್ಬಿಟ್ಟು ಉಪ್ಮಾ ರೆಸಿಪಿ. ಎಲ್ರೂ ಉಪ್ಪಿಟ್ಟು ಗೊತ್ತಿರುತ್ತೆ ಅಲ್ವಾ, ಇದೇನ್ ಸ್ಪೆಷಲ್ ಆಗಿ ತೋರಿಸ್ತಿದ್ದಾರೆ ಅಂತ ಅನ್ಕೋಬಹುದು. ಇದು ಬಂದ್ಬಿಟ್ಟು ನಾನು ಬಟಾಣಿ ಕಾಳು ಉಪ್ಪಿಟ್ಟು ಯಾವ ತರ ಉದ್ರುದ್ರಾಗಿ ತುಂಬಾ ಒಳ್ಳೆ ಕನ್ಸಿಸ್ಟೆನ್ಸಿಲಿ ಮಾಡೋದು ಅಂತ ತೋರಿಸ್ಕೊಡ್ತಿದ್ದೀನಿ ಅಷ್ಟೇ, ಸಿಂಪಲ್. ಇಲ್ಲಿ ಈರುಳ್ಳಿ, ಕಾಯಿ ತುರಿ, ಎಣ್ಣೆ ಮತ್ತೆ ಒಗ್ಗರಣೆಗೆ ಏನ್ ಬೇಕು, ಹಸಿಮೆಣಸಿನ್ಕಾಯಿ, ಕರ್ಬೇವಿನ ಸೊಪ್ಪು ಮತ್ತೆ ಸಾಸಿವೆ, ಜೀರಿಗೆ, ಕಡಲೆಬೇಳೆ, ಜೊತೆಗೆ ಉದ್ದಿನ ಬೇಳೆಯನ್ನು ಸ್ವಲ್ಪ ತಗೊಂಡಿದ್ದೆ. ನಾನು ಬಂದ್ಬಿಟ್ಟು ಇಲ್ಲಿ ಬನ್ಸಿ ರವೆನ ತಗೊಂಡಿದ್ದೀನಿ. ಮೊದಲಿಗೆ ಬನ್ಸಿ ರವೆನ ಒಂದು ಪಾತ್ರೆಯಲ್ಲಿ ಹಾಕಿ, ಆದಷ್ಟು ನನ್ನ ಒಂದು ಟಿಪ್ಸ್ ಏನಂತಂದ್ರೆ, ದಪ್ಪ ತಳ ಇರುವಂತಹ ಪಾತ್ರೆಯಲ್ಲಿ ರವೆನ ಹುರ್ಕೊಂಡಾಗ ರವೆ ಬೇಗನೆ ತಳ ಹಿಡಿಯಲ್ಲ. ಅದ್ರ ಜೊತೆಗೆ ಚೆನ್ನಾಗಿ ಘಮ ಬಂದಾಗ ನಾವು ಅದನ್ನ ತಕ್ಕೋಬೇಕು. ಇದು ಒಂದು ರೆಸಿಪಿಲಿ ಒಂದು ಫಸ್ಟ್ ಸೀಕ್ರೆಟ್ ಟಿಪ್. ಉಪ್ಪಿಟ್ಟು ತುಂಬಾನೇ ಉದ್ರುದ್ರಾಗಿ ಸಖತ್ತಾಗಿ ಬರತ್ತೆ ಫ್ರೆಂಡ್ಸ್. ನೀವು ಜಾಸ್ತಿ ಹೈ ಫ್ಲೇಮ್ ಅಲ್ಲಿ ಇಟ್ಕೊಂಡು ಯಾವುದೇ ಕಾರಣಕ್ಕೂ ರವೆನ ಉರಿಬಾರ್ದು. ಯಾಕಂದ್ರೆ ಅದು ತಳ ಹಿಡಿದು ಒತ್ಕೊಂಡ್ ಬರಕ್ ಶುರು ಆಗುತ್ತೆ. ಅವಾಗ ಉಪ್ಪಿಟ್ಟಿನ ಘಮನೂ ಹೋಗತ್ತೆ, ಟೇಸ್ಟು ಹೋಗ್ಬಿಡತ್ತೆ. ಉಪ್ಪಿಟ್ಟು ಇಷ್ಟ ಪಡ್ದಿಲ್ದೇವ್ರು ಕೂಡ ಈಸಿಯಾಗಿ ಉಪ್ಪಿಟ್ಟಿನ ಖುಷಿ ಖುಷಿಯಾಗಿ ತಿನ್ನೋ ಅಂತ ಸಾಹಸ ಮಾಡ್ಬೋದು. ಅಷ್ಟ್ ಚೆನ್ನಾಗಿರತ್ತೆ ಈ ಉಪ್ಪಿಟ್ಟು. ಅದಾದ್ಮೇಲೆ ಅದೇ ಪಾತ್ರೆಗೆ ನಾನು ಒಂದ್ 3 ಚಮಚ ಆಗುವಷ್ಟು, ನಿಮ್ಗೆ ಎಷ್ಟು ಬೇಕಷ್ಟು ಎಣ್ಣೆನ ನೋಡ್ಕೊಂಡು ಆಯಿಲ್ನ ಹಾಕೊಂತಿದ್ದೀನಿ. ನಾನು ಕೊಬ್ಬರಿ ಎಣ್ಣೆನ ಬಳಸಿದ್ದೀನಿ. ನೀವು ಖಂಡಿತವಾಗ್ಲೂ ಬೇರೆ ಆಯಿಲ್ನ ಯೂಸ್ ಮಾಡ್ಕೋಬಹುದು. ಕಡಲೆಬೇಳೆ, ಸಾಸಿವೆ, ಜೀರಿಗೆ ಇದು ಮೂರನ್ನು ಕೂಡ ಆಡ್ ಮಾಡ್ಕೊಂಡಿದ್ದೀನಿ. ಅದಾದ್ಮೇಲೆ ಕರ್ಬೇವಿನ ಸೊಪ್ಪನ್ನ ಆಡ್ ಮಾಡ್ಕೊತಿದ್ದೀನಿ. ಕರ್ಬೇವಿನ ಸೊಪ್ಪು ನಂತರ ಹಸಿರು ಮೆಣಸಿನ್ಕಾಯಿ 4ನ್ನ ಹೆಚ್ಚಿಟ್ಕೊಂಡಿದ್ದೆ. ನಿಮ್ ಖಾರಕ್ಕೆ ರುಚಿಗೆ ಅನುಗುಣವಾಗಿ ನೀವು ಹೆಚ್ಕೋಬಹುದು. ಅದಾದ್ಮೇಲೆ ನಾನಿಲ್ಲಿ ಈರುಳ್ಳಿನ ಆಡ್ ಮಾಡ್ಕೊಂತಿದ್ದೀನಿ. ಒಗ್ಗರಣೆಲೆ ನೀವು ಹಸಿ ಬಟಾಣಿ ತಗೊಂಡಿದ್ದೀನಿ ನಾನು, ನೆನೆ ಹಾಕಿರೋ ಬಟಾಣಿ ಅಲ್ಲ. ಅಂದ್ರೆ ಫುಲ್ ಸಿಪ್ಪೆ ಸಮೇತ ಹಸಿ ಬಟಾಣಿ ಅಂತ ಸಂತೆಲೆಲ್ಲ ಮಾರ್ತಾರಲ್ವಾ, ಆ ಬಟಾಣಿ ಕಾಳನ್ನ ಸುಳ್ದು ಸೈಡಲ್ಲಿ ಇಟ್ಟಿಟ್ಕೊಂಡಿದ್ದೀನಿ. ನೀವು ಇದಷ್ಟನ್ನು ಕೂಡ ಅಂದ್ರೆ ಬಟಾಣಿನೂ ಕೂಡ ಎಣ್ಣೆಲಿ ಚೆನ್ನಾಗಿ ಬಾಡಿಸ್ಕೊಂಡ್ರೆ ತುಂಬಾನೇ ಸಾಫ್ಟ್ ಆಗಿ ಬೇಯುತ್ತೆ. ನೀವು ಕುಕ್ಕರಲ್ಲಿ ಬೇಯಿಸ್ಕೊಳ್ಳೋ ಅವಶ್ಯಕತೆನೇ ಇಲ್ಲ. ಇದನ್ನ ನೀವು ಬಾಡಿಸುವಾಗ್ಲೇ ಒಂದ್ ಚಮಚ ಉಪ್ಪು ಹಾಕ್ಬೇಕು. ಅಳತೆ ಬಂದ್ಬಿಟ್ಟು ನಾನು ಒಂದು ಬೌಲು ರವೆನ ತಗೊಂಡಿದ್ದೆ ಹುರ್ಕೊಳ್ಳೋಕೆ. ಅದೇ ಬೌಲಲ್ಲಿ ಮೂರು ಸರಿ ಮೂರು ಸರಿ ನೀರನ್ನ ಆಡ್ ಮಾಡ್ಕೋಬೇಕು. ಆವಾಗ ಉಪ್ಪಿಟ್ಟಿನ ಮೆಜರ್ಮೆಂಟ್ ಚೆನ್ನಾಗಾಗತ್ತೆ, ಜೊತೆಗೆ ಕನ್ಸಿಸ್ಟೆನ್ಸಿ ಕೂಡ ಪ್ರಾಪರ್ ಆಗಿರತ್ತೆ. ತುಂಬಾ ತೆಳ್ಳಗೂ ಆಗಲ್ಲ, ತುಂಬಾ ಗಟ್ಟಿಗೂ ಆಗಲ್ಲ, ಉದ್ರುದ್ರಾಗಿ ತುಂಬಾನೇ ರುಚಿಯಾಗಿ ಉಪ್ಪಿಟ್ಟು ಬರತ್ತೆ. ಒಂದು ಟಿಪ್ ಏನಂದ್ರೆ, ನೀವು ಹುರ್ಕೊಳ್ಳುವಾಗ ದಪ್ಪ ತಳದಲ್ಲಿ ಹುರ್ಕೋಬೇಕು. ಎರಡನೇ ಟಿಪ್ ಬಂದ್ಬಿಟ್ಟು, ನೀವು ಯಾವ ಬೌಲಲ್ಲಿ ರವೆನ ತಗೊಂಡು ಹುರ್ಕೊಂಡಿರ್ತೀರಾ ಅದೇ ಬೌಲಲ್ಲಾಗಿರ್ಬಹುದು ಅಥವಾ ಕಪ್ಪಲ್ಲಾಗಿರ್ಬಹುದು, ನೀವು ಅಷ್ಟೇ ಮೆಜರ್ಮೆಂಟ್ ಅಲ್ಲಿ 3 ಕಪ್ಪನ್ನ ಆಡ್ ಮಾಡ್ಕೋಬೇಕು ಅಥವಾ 3 ಲೋಟನ ಆಡ್ ಮಾಡ್ಕೋಬೇಕು.
ಇದು ಕಂಪ್ಲೀಟ್ ಆಗಿ ಕುದೀತಿದೆ ಅಂತ ಗೊತ್ತಾದಾಗ ಫ್ರೆಂಡ್ಸ್, ಅಂದ್ರೆ ನೀರು ಕಂಪ್ಲೀಟ್ ಆಗಿ ಕುದೀತಿರ್ಬೇಕು, ಆವಾಗ ಮಾತ್ರ ಉಪ್ಪಿಟ್ಟು ಚೆನ್ನಾಗಿ ಉದ್ರುದ್ರಾಗಿ ಬರೋದು. ಅದಾದ್ಮೇಲೆ ಕುದೀತಿದೆ ಅಂತ ಗೊತ್ತಾದಾಗ ಒಂದು ರೌಂಡ್ ಹಾಕಿ ಚೆನ್ನಾಗಿ ತಿರುಗಿಸಿ ಲೋ ಫ್ಲೇಮ್ ಅಲ್ಲಿ ಒಂದು ತಟ್ಟೆನ ಮುಚ್ಚಿಟ್ಟು ಸ್ವಲ್ಪ ಬೇಯ್ಕೊಳಕ್ ಬಿಡ್ಬೇಕು. ಫುಲ್ ಬೇಯಕ್ ಬಿಡ್ಬೇಡಿ, ತಳ ಹಿಡಿದು ಬಿಡುತ್ತೆ. ಲೋ ಫ್ಲೇಮಲ್ಲೇ ಇರಬೇಕು. ಅದಾದ್ಮೇಲೆ ಚೆನ್ನಾಗಿ ಕೊತ್ತಂಬರಿ ಸೊಪ್ಪು, ಕಾಯಿ ತುರಿನ ಉದುರಿಸಿ ಒಂದು ಮಿಕ್ಸ್ ಕೊಟ್ಟು ಸೈಡಲ್ಲಿ ಎತ್ತಿಟ್ರೆ ಕಂಪ್ಲೀಟ್ ಆಗಿ ಉಪ್ಪಿಟ್ಟು ರೆಡಿ ಆಗುತ್ತೆ. ರೆಸಿಪಿ 3 ಬಂದ್ಬಿಟ್ಟು ಫ್ರೂಟ್ ಸ್ಯಾಲೆಡ್. ಎಲ್ರ ಮನೇಲೂ ವೆರೈಟಿ ಆಗಿ ಫ್ರೂಟ್ ಸ್ಯಾಲೆಡ್ನ ಮಾಡ್ತೀರಾ. ಅದೇ ರೀತಿ ನಮ್ಮನೇಲೂ ಕೂಡ ಇದು ಒಂಥರ ಸ್ಪೆಷಲ್ ವೆರೈಟಿಯಾಗೆ ನಾವು ಪ್ರತಿ ಶಿವರಾತ್ರಿಗೂ ಮಾಡ್ಕೊಳ್ಳೋ ತರನೇ ಮಾಡಿದೀವಿ. ಏನಿಲ್ಲ, ದ್ರಾಕ್ಷಿ, ಆಪಲ್, ಅದಾದ್ಮೇಲೆ ಬಾಳೆಹಣ್ಣು, ಸ್ವಲ್ಪ ಡ್ರೈ ಫ್ರೂಟ್ಸ್ ಅಲ್ಲಿ ನಾನು ಡೇಟ್ಸ್ ನ ತಗೊಂಡಿದ್ದೀನಿ, ಸ್ವೀಟ್ ಆಗಿ ಚೆನ್ನಾಗಿರತ್ತೆ ಅಂತ. ನೀವು ಯಾವ ಫ್ರೂಟ್ಸ್ ಆದ್ರೂ ಆಡ್ ಮಾಡ್ಕೋಬಹುದು. ಕೆಲವರು ಹಾಲನ್ನ ಹಾಕ್ಬಿಟ್ಟು ಕಸ್ಟರ್ಡ್ ತರ ಮಾಡ್ಕೋತಾರೆ, ಕಸ್ಟರ್ಡ್ ಪೌಡರ್, ವೆನಿಲಾ ಕಸ್ಟರ್ಡ್ ಆಗಿರ್ಬೋದು, ಫ್ಲೇವರ್ಸ್ ನ ಆಡ್ ಮಾಡ್ಕೊಂಡು. ಆದ್ರೆ ಇದು ನ್ಯಾಚುರಲ್ ಆಗಿ ಒಂಥರ ಹಬ್ಬದ ದಿನ ತುಂಬಾನೇ ಚೆನ್ನಾಗಿರತ್ತೆ. ಆರೆಂಜ್ ಕೂಡ ಬಳಸಿದೀನಿ, ಹುಳಿ ಹುಳಿಯಾಗಿ ಚೆನ್ನಾಗಿರತ್ತೆ ಅಂತ. ನಿಮ್ಮ ಆಪ್ಷನ್, ಬೇಕಿದ್ರೆ ಆರೆಂಜ್ ನ ಬಳಸ್ಕೋಬಹುದು, ಇಲ್ಲ ಅಂದ್ರೆ ನಡೆಯುತ್ತೆ. ಸೊ ಅದಾದ್ಮೇಲೆ ಒಂದ್ಸತಿ ಮಿಕ್ಸ್ ಕೊಡಿ. ಮಿಕ್ಸ್ ಕೊಟ್ಟಾಗ ಸೀಕ್ರೆಟ್ ಇಂಗ್ರೀಡಿಯೆಂಟ್ ಏನ್ ಗೊತ್ತಾ, ಹೇಳ್ತೀನಿ ನೋಡಿ. ಒಂದು ಬೆಲ್ಲ. ಬೆಲ್ಲನ ಹಾಕಿ ಈ ಒಂದು ಫ್ರೂಟ್ ಸ್ಯಾಲೆಡ್ ನ ಮಾಡಿದ್ರೆ ಒಂಥರ ಟೇಸ್ಟ್ ಚೆನ್ನಾಗಿರತ್ತೆ. ಅದಾದ್ಮೇಲೆ ಕಡಲೆಪಪ್ಪು, ಅಂದ್ರೆ ಕಡಲೆ ಪುಡಿ. ನೀವು ಕಡಲೆ ಹಿಟ್ಟಂತ ಹೇಳ್ಬಿಟ್ಟು ಸಕ್ಕರೆನ ಹಾಕಿ ಕಡಲೆ ಪುಡಿ ಮಾಡ್ಕೋತೀರಲ್ಲ, ಆ ತರ ಮಾಡ್ಕೊಂಡ್ರು ಚೆನ್ನಾಗಿರತ್ತೆ. ಅಥವಾ ಬರೀ ಕಡಲೆ ಪಪ್ಪು ಅಂದ್ರೆ ಕಡಲೆ ಪಪ್ಪಿನ ಪುಡಿನೂ ಹಾಕೊಂಡ್ರು ತುಂಬಾ ಚೆನ್ನಾಗಿರತ್ತೆ. ಅದಾದ್ಮೇಲೆ ನಾನು ಒಂದ್ ಸ್ವಲ್ಪ ಹಾಲನ್ನ ಹಾಕೊಂತಿದ್ದೀನಿ. ಹಾಲ್ ಬೇಕಿದ್ರೆ ಆಡ್ ಮಾಡ್ಕೋಬಹುದು, ಇಲ್ಲ ಆಪ್ಷನಲ್. ಯಾಕಂದ್ರೆ ಫ್ರೂಟ್ಸ್ಗಳು ಸ್ವಲ್ಪ ಹೊತ್ತಾದ ತಕ್ಷಣ ನೀರು ಹೊಡಿಯಕ್ಕೆ ಸ್ಟಾರ್ಟ್ ಮಾಡತ್ತೆ. ಹಾಗಾಗಿ ಹಾಲ್ ಅವಶ್ಯಕತೆ ಇದ್ರೆ ಹಾಕೋಬಹುದು, ಇಲ್ಲ ಅಂದ್ರೆ ಇಲ್ಲ. ನೋಡಿ, ನಮ್ಮ ಮೂರು ರೆಸಿಪಿ ಕೂಡ ಈ ತರ ರೆಡಿ ಆಗಿತ್ತು. ಬರೀ ನೋಡಕ್ಕಷ್ಟೇ ಚೆನ್ನಾಗಿಲ್ಲ, ತಿನ್ನಕ್ಕೂ ಅಷ್ಟೇ ಚೆನ್ನಾಗಿತ್ತು. ನಿಜವಾಗ್ಲೂ ಟೇಸ್ಟ್ ಅಂತೂ ಆಸಮ್ ಆಗಿತ್ತು. ಒಂದ್ಸತಿ ಆದ್ರೂ ಮನೇಲಿ ಟ್ರೈ ಮಾಡ್ತೀರಾ ಅಲ್ವಾ? ಅದ್ರ ಜೊತೆಗೆ ಅಮ್ಮ ಮನೆಯಲ್ಲಿ ಹಿಂದಿನ ದಿನ ಹಬ್ಬಕ್ಕೆ ಅಂತ ಟಮಟನು ಕಟ್ಟಿಟ್ಟಿದ್ರು, ಅದನ್ನು ಕೂಡ ಇಟ್ಟಿದ್ದೀನಿ. ಈ ವಿಡಿಯೋ ನಿಮ್ಗೆ ಕಂಪ್ಲೀಟ್ ಆಗಿ ಇಷ್ಟ ಆಗಿದ್ರೆ ಒಂದ್ ಸಬ್ಸ್ಕ್ರೈಬ್, ಒಂದ್ ಲೈಕ್, ಒಂದ್ ಶೇರ್ ಮಾಡ್ಬೋದಲ್ವಾ? Thank you for watching.